ಟಾಲಿವುಡ್, ಬಾಲಿವುಡ್, ಕಾಲಿವುಡ್, ಸ್ಯಾಂಡಲ್ವುಡ್ಗೆ ಎಲ್ಲಾ ಸಿನಿಮಾ ರಂಗದ ಸುದ್ದಿಗಳನ್ನ ನಿಮ್ಮ ಮುಂದೆ ತರುವಂತ ಸಿನಿಯಾನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಯನ. ಕೆಎಂ ಚೈತನ್ಯ ನಿರ್ದೇಶನದ ರೊಮ್ಯಾಂಟಿಕ್ ಸಿನಿಮಾ ಅಬ್ಬಬ್ಬ ಫೆಬ್ರವರಿ ಹದಿನಾರರಂದು ತೆರೆ ಕಾಣಲಿದೆ. ಲಿಖಿತ್ ಶೆಟ್ಟಿ ಮತ್ತು ಅಮೃತ ಅಯ್ಯಂಗಾರ್ ಈ ಸಿನಿಮಾದಲ್ಲಿ ನಟಿಸಿದ್ದಾರೆ. ಇದೇ ವೇಳೆ ಮತ್ತೊಂದು ಸಿನಿಮಾದ ಅಪ್ಡೇಟ್ ಕೂಡ ಸಿಕ್ಕಿದೆ. ಚೈತನ್ಯ ಅವರು ವಿನೋದ್ ಪ್ರಭಾಕರ್ ಅವರ ಇಪ್ಪತ್ತೈದನೇ ಚಿತ್ರವನ್ನ ನಿರ್ದೇಶನ ಮಾಡಲಿದ್ದಾರೆ ಎಂದು ಮೂಲಗಳು ತಿಳಿಸಿವೆ. ಭೂಗತ ಜಗತ್ತಿನ ಮೇಲೆ ಕೇಂದ್ರೀಕೃತವಾಗಿರುವ ಈ ಕಥೆಯನ್ನ ಪದ್ಮಾವತಿ ಜಯರಾಮ್ ನಿರ್ಮಿಸಲಿದ್ದಾರೆ. ಈ ಹಿಂದೆ ಸಿನಿಮಾ ಎಕ್ಸ್ಪ್ರೆಸ್ ಜೊತೆ ಮಾತನಾಡಿದ್ದ ಕೆಎಂ ಚೈತನ್ಯ ಅವರು ಭೂಗತ ಜಗತ್ತಿಗೆ ಸಂಬಂಧಿಸಿದ ಕತೆ ಬರಿತಾ ಇರೋದಾಗಿ ಮಾಹಿತಿಯನ್ನ ನೀಡಿದ್ರು. ಈ ಚಿತ್ರವು ನಿಜವಾದ ಕಥೆಯಲ್ಲ ಮತ್ತು ಅವರ ಆ ದಿನಗಳು ಚಿತ್ರದ ಮುಂದುವರೆದ ಭಾಗವಲ್ಲ ಅಂತ ಅವರು ಒತ್ತಿ ಹೇಳಿದ್ರು. ಆದ್ರೆ ಚಿತ್ರಕಥೆ ಕರ್ನಾಟಕದ ಇತಿಹಾಸದೊಂದಿಗೆ ಸಂಪರ್ಕ ಹೊಂದಿದೆ. ಇತ್ತೀಚಿನ ಮಾಹಿತಿ ಪ್ರಕಾರ ಚಿತ್ರದ ಸ್ಕ್ರಿಪ್ಟ್ ರೂಪುಗೊಂಡಿದೆ ಮತ್ತು ಸಿನಿಮಾದಲ್ಲಿ ವಿನೋದ್ ಪ್ರಭಾಕರ್ ಪ್ರಮುಖ ಪಾತ್ರದಲ್ಲಿ ನಟಿಸಲಿದ್ದಾರೆ ಎಂದು ತಿಳಿದು ಬಂದಿದೆ. ಚೈತನ್ಯ ಅವರು ಈ ಹಿಂದೆ ಆ ದಿನಗಳು ಎಂಬ ಅಂಡರ್ವರ್ಲ್ಡ್ ಕಥೆಯನ್ನ ತೆರೆದಿಟ್ಟಿದ್ರು. ಮುಂಬರುವ ಚಿತ್ರವು ಮಾಸ್ ಹೀರೋ ಎಂದು ಕರೆಯಲ್ಪಡುವ ವಿನೋದ್ ಅವರೊಂದಿಗೆ ನಿರ್ದೇಶಕರ ಮೊದಲ ಸಹಯೋಗವನ್ನ ಗುರುತಿಸ್ತಾ ಇದೆ. ಪ್ರಾಜೆಕ್ಟ್ ಬಗ್ಗೆ ವಿವರಗಳನ್ನ ಮುಚ್ಚಿಡಲಾಗ್ತಾ ಇದ್ರು ಚಿತ್ರದ ಬಗ್ಗೆ ಅಧಿಕೃತ ಘೋಷಣೆಯೊಂದೇ ಬಾಕಿ ಇದೆ ಅನ್ನುವಂತಹ ಮಾಹಿತಿ ಹೊರಬೀಳ್ತಾ ಇದೆ. ಏತನ್ಮಧ್ಯೆ ವಿನೋದ್ ಪ್ರಭಾಕರ್ ಅವರು ಹಂತಗಳಲ್ಲಿ ಮಾದೇವ ಮತ್ತು ಲಂಕಾಸುರ ಎಂಬ ಎರಡು ಸಿನಿಮಾಗಳಲ್ಲಿ ನಟಿಸ್ತಾ ಇದ್ದಾರೆ. ತೆಲುಗಿನ ನಿರ್ಮಾಣ ಸಂಸ್ಥೆಯೊಂದು ರಶ್ಮಿಕಾ ಮಂದಣ್ಣ ಅವರಿಗೆ ಸಿನಿಮಾದ ಆಫರ್ ಒಂದನ್ನ ಕೊಟ್ಟಿತ್ತಂತೆ. ಆಗ ರಶ್ಮಿಕಾ ಹೇಳಿದ ಸಂಭಾವನೆ ನೋಡಿ ಬೆಚ್ಚಿ ಬಿದ್ದಿದೆ ಅನ್ನೋ ಮಾಹಿತಿ ಇದೀಗ ತೆಲುಗು ಚಿತ್ರರಂಗದಲ್ಲಿ ಹರಿದಾಡ್ತಾ ಇದೆ. ನಟಿಯೊಬ್ಬರಿಗೆ ಅಷ್ಟೊಂದು ಸಂಭಾವನೆ ಕೊಟ್ಟರೆ ಬಜೆಟ್ನಲ್ಲಿ ಏರುಪೇರಾಗುತ್ತೆ ಅನ್ನೋ ಆತಂಕದಲ್ಲಿ ನಿರ್ಮಾಣ ಸಂಸ್ಥೆ ಇದೆಯಂತೆ. ಅಷ್ಟಕ್ಕೂ ರಶ್ಮಿಕಾ ಕೇಳಿದ ಸಂಭಾವನೆ ಎಷ್ಟು ಅನ್ಕೊಂಡ್ರ? ಅನಿಮಲ್ ಸಕ್ಸಸ್ ಬಳಿಕ ರಶ್ಮಿಕಾ ಮಂದಣ್ಣ ನಾಲ್ಕು ಕೋಟಿ ರೂಪಾಯಿಗೆ ತಮ್ಮ ಸಂಭಾವನೆಯನ್ನ ಏರಿಸಿಕೊಂಡಿದ್ದಾರಂತೆ. ಹೊಸ ಸಿನಿಮಾ ಆಫರ್ ಕೊಡಲು ಹೋದ ನಿರ್ಮಾಣ ಸಂಸ್ಥೆಗೆ ರಶ್ಮಿಕಾ ಇಷ್ಟು ದೊಡ್ಡ ಮೊತ್ತದ ಬೇಡಿಕೆ ಇಟ್ಟಿದ್ದಾರಂತೆ. ಈ ಸುದ್ದಿ ತೆಲುಗು ಮಾಧ್ಯಮಗಳಲ್ಲಿ ಜೋರಾಗಿ ಹರಿದಾಡ್ತಾ ಇದೆ. ಪುಷ್ಪ ಯಶಸ್ಸಿನ ಬಳಿಕ ತಮ್ಮ ಸಂಭಾವನೆಯನ್ನ ಮೂರು ಕೋಟಿ ರೂಪಾಯಿಗೆ ಏರಿಕೆ ಮಾಡಿಕೊಂಡಿದ್ದಾರೆಂಬ ಸುದ್ದಿನೂ ಹಬ್ಬಿತ್ತು. ಸದ್ಯ ರಶ್ಮಿಕಾ ಮಂದಣ್ಣ ಕೈಯಲ್ಲಿ pan India cinema Pushpa two ಇದೆ. ಈ ಸಿನಿಮಾ ಬಿಡುಗಡೆ ಬಳಿಕ ಮತ್ತಷ್ಟು ಸಂಭಾವನೆ ಹೆಚ್ಚಾಗಬಹುದು ಅಂತ ನಿರೀಕ್ಷೆ ಮಾಡಲಾಗ್ತಾ ಇದೆ. ಇಲ್ಲದೆ ಈ ಸಿನಿಮಾಗಳು ಗೆದ್ದೇ ಗೆಲ್ಲುತ್ತೆ ಅನ್ನೋ ಭರವಸೆಯಲ್ಲಿಯೇ ನಾಲ್ಕು ಕೋಟಿ ರೂಪಾಯಿ ಸಂಭಾವನೆ ಕೇಳ್ತಾ ಇರಬಹುದು ಅಂತ ಕೂಡ ಸಿನಿಮಾ ಮಂದಿ ಮಾತಾಡ್ಕೊಳ್ತಿದ್ದಾರಂತೆ. ಈತ ರಶ್ಮಿಕಾ ಮಂದಣ್ಣರನ್ನ ಬಿಡೋದಕ್ಕೂ ಆಗದೆ ಸಿನಿಮಾಗೂ ಹಾಕಿಕೊಳ್ಳೋಕ್ಕೂ ಆಗದೆ ತೆಲುಗು ನಿರ್ಮಾಪಕರು ಪರದಾಡ್ತಾ ಇದ್ದಾರೆ ಅನ್ನೋದು ಟಾಲಿವುಡ್ ನಲ್ಲಿ ಹಬ್ಬಿರೋ ಸುದ್ದಿ. ಆದ್ರೆ ಮತ್ತೆ ಕೆಲವರು ಡಿಮ್ಯಾಂಡ್ ಇದ್ದಾಗ ಸಂಭಾವನೆ ಹೆಚ್ಚು ಕೇಳೋದ್ರಲ್ಲಿ ತಪ್ಪೇನಿಲ್ಲ ಅಂತಲೂ ಹೇಳ್ತಾ ಇದ್ದಾರಂತೆ. ಯಶಸ್ಸಿನ ತುತ್ತ ತುದಿಯಲ್ಲಿರುವ ನಟಿಯಿಂದ ಸಿನಿಮಾ ಲಾಭ ಆಗಲಿದೆ ಹೊರತು ನಷ್ಟ ಅಂತೂ ಆಗೋದಿಲ್ಲ. ಹೀಗಾಗಿ ತೆಲುಗಿನ ಶ್ರೀಮಂತ ನಿರ್ಮಾಣ ಸಂಸ್ಥೆಗಳಿಗೆ ನಾಲ್ಕು ಕೋಟಿ ರೂಪಾಯಿ ದೊಡ್ಡದೇನಲ್ಲ ಅನ್ನೋ ಅಭಿಪ್ರಾಯ ಕೂಡ ಇದೆಯಂತೆ.
ಸೋಷಿಯಲ್ ಮೀಡಿಯಾದಲ್ಲಿ ಸದ್ಯ ಉಪೇಂದ್ರ ಸಿನಿಮಾದ ಏನಿಲ್ಲ ಏನಿಲ್ಲ ಹಾಡಿನದ್ದೇ ಹವಾ. ಹೌದು, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ರಿಯಲ್ ಸ್ಟಾರ್ ಉಪೇಂದ್ರ ಅವರು ನಟಿಸಿ ನಿರ್ದೇಶನ ಮಾಡಿದ್ದ ಸಿನಿಮಾ ಉಪೇಂದ್ರ. ಈ ಸಿನಿಮಾದ ಏನಿಲ್ಲ ಏನಿಲ್ಲ ಹಾಡು ಆ ಕಾಲಕ್ಕೆ ಸೂಪರ್ ಹಿಟ್ ಆಗಿತ್ತು. ಆದ್ರೆ ಈಗ ಇಪ್ಪತ್ತೈದು ವರ್ಷಗಳ ನಂತರ ಮತ್ತೆ ಅದೇ ಸಾಂಗ್ ಭಯಂಕರ ಟ್ರೆಂಡಿಂಗ್ ನಲ್ಲಿದೆ. ಅದಕ್ಕೆ ಆ ಹಾಡಿನ ಸೃಷ್ಟಿಕರ್ತ ಗುರುಕಿರಣ್ ಕೂಡ ಮನಸೋತಿರುವುದು ವಿಶೇಷ. ಇಪ್ಪತ್ತೈದು ವರ್ಷದ ನಂತರ ಈ ಹಾಡು ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಹವಾ ಎಬ್ಬಿಸೋದಕ್ಕೆ ಕಾರಣ ಉತ್ತರ ಕರ್ನಾಟಕದ ಕನಕ ಎಂಬ ಯುವಕ. ತನ್ನದೇ ಶೈಲಿಯಲ್ಲಿ ಈ ಹಾಡಿನಲ್ಲಿರುವ ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ ಅನ್ನುವಂಥ ಸಾಲುಗಳನ್ನ ಬಳಸಿ ರೀಲ್ ಮಾಡಿದ್ದ. ಆ ವಿಡಿಯೋ ಸಖತ್ ವೈರಲ್ ಆಯ್ತು. ಟ್ರೆಂಡಿಂಗ್ ನಲ್ಲಿದ್ದ ಈ ಕರಿಮಣಿ ಮಾಲೀಕ ವರ್ಷನ್ ಕೊನೆಗೂ ಟಪ್ಪಂಗುಚ್ಚಿ ವರ್ಷನ್ಗೆ ಬದಲಾಯಿತು. ಅದೇ ಸಾಲುಗಳಿಗೆ ಡಿಜೆ ಬೀಟ್ಸ್ ಸ್ಪರ್ಶ ನೀಡಿ ಅದು ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ವೈರಲ್ ಆಗುವಂತೆ ಮಾಡಲಾಯಿತು. ಇದೀಗ ಎಲ್ಲಾ ಕಡೆಗಳಲ್ಲೂ ಏನಿಲ್ಲ ಏನಿಲ್ಲ ಸದ್ದು ಮಾಡ್ತಾ ಇದೆ. ಸಂಗೀತ ನಿರ್ದೇಶಕ ಗುರುಕಿರಣ್ ಮತ್ತು ಉಪೇಂದ್ರ ಕಾಂಬಿನೇಷನ್ ನಲ್ಲಿ ಏ ಸಿನಿಮಾ ಬಂದಿತ್ತು. ಅದರ ಹಾಡುಗಳು ಭರ್ಜರಿ ಹಿಟ್ಟಾದ ಬಳಿಕ ಇದೇ ಕಾಂಬಿನೇಷನ್ ಉಪೇಂದ್ರ ಸಿನಿಮಾಕ್ಕೂ ರಿಪೀಟ್ ಆಯಿತು. ಆ ಸಿನಿಮಾದಲ್ಲಿ ಉಪ್ಪಿ ಮತ್ತು ನಟಿ ಪ್ರೇಮ ಮಧ್ಯೆ ಬರುವ ಏನಿಲ್ಲ ಏನಿಲ್ಲ ಹಾಡು ಎಲ್ಲರ ಮೆಚ್ಚುಗೆ ಗಳಿಸಿತು. ಈ ಹಾಡನ್ನ ಉಪೇಂದ್ರ ಬರೆದ್ರೆ ಸಂಗೀತ ನೀಡಿದ್ದು ಗುರುಕಿರಣ್. ಪ್ರತಿಮಾ ರಾವ್ ಎಂಬುವರು ಈ ಹಾಡನ್ನ ಹಾಡಿದ್ರು. ಇದೀಗ ಅದೇ ಹಾಡು ಇಪ್ಪತ್ತೈದು ವರ್ಷಗಳ ಬಳಿಕ ಟ್ರೆಂಡಿಂಗ್ ನಲ್ಲಿದೆ. ಎಲ್ಲವೂ ಅಂದುಕೊಂಡಂತೆ ಆಗಿದ್ರೆ ಲಾಲ್ ಸಲಾಂ ಸಿನಿಮಾ ಈಗಾಗಲೇ ತೆರೆ ಕಾಣಬೇಕಿತ್ತು. ಈ ಸಿನಿಮಾ ಸಂಕ್ರಾಂತಿ ಹಬ್ಬದ ಸಂದರ್ಭದಲ್ಲಿ ಬಿಡುಗಡೆ ಆಗ್ಬೇಕಿತ್ತು. ಆದ್ರೆ ಚಿತ್ರತಂಡವು ಕಾರಣಾಂತರಗಳಿಂದ ರಿಲೀಸ್ ದಿನಾಂಕವನ್ನ ಮುಂದೂಡ್ತಾನೆ ಬಂದಿತ್ತು. ಈಗ ಈ ಸಿನಿಮಾದ ಬಿಡುಗಡೆಗೆ ಕೊನೆಗೂ ಸಮಯ ಬಂದಿದೆ. ರಜನಿಕಾಂತ್ ಅವರು ಲಾಲ್ ಸಲಾಂ ಚಿತ್ರದಲ್ಲಿ ಒಂದು ಪ್ರಮುಖ ಪಾತ್ರವನ್ನ ಮಾಡಿದ್ದಾರೆ. ಫೆಬ್ರವರಿ ಒಂಬತ್ತರಂದು ಈ ಚಿತ್ರ ತೆರೆ ಕಾಣಲಿದೆ. ಈಗ ಟ್ರೈಲರ್ ಬಿಡುಗಡೆಯಾಗಿದ್ದು ಎಲ್ಲರ ಗಮನ ಸೆಳೀತಾ ಇದೆ. ಈ ಸಿನಿಮಾದಲ್ಲಿ ರಜನಿಕಾಂತ್ ಅವರು ಮೊಯದ್ದೀನ್ ಬಾಯ್ ಎಂಬ ಪಾತ್ರಕ್ಕೆ ಬಣ್ಣ ಹಚ್ಚಿದ್ದಾರೆ. ಟ್ರೈಲರ್ನಲ್ಲಿ ಅವರ ಪಾತ್ರ ಹೈಲೈಟ್ ಆಗಿದೆ. ಲಾಲ್ ಸಲಾಂ ಸಿನಿಮಾಗೆ ರಜನಿಕಾಂತ್ ಅವರ ಪುತ್ರಿ ಐಶ್ವರ್ಯ ರಜನಿಕಾಂತ್ ನಿರ್ದೇಶನ ಮಾಡಿದ್ದಾರೆ. ರಜನಿಕಾಂತ್ ಜೊತೆ ವಿಷ್ಣು ವಿಶಾಲ್, ವಿಕ್ರಾಂತ್ ಮೊದಲಾದ ಕಲಾವಿದರು ಈ ಸಿನಿಮಾದಲ್ಲಿ ನಟಿಸಿದ್ದಾರೆ. ಎ ಆರ್ ರೆಹಮಾನ್ ಅವರು ಸಂಗೀತ ಸಂಯೋಜನೆ ಮಾಡಿದ್ದಾರೆ. ಈ ಎಲ್ಲಾ ಕಾರಣಗಳಿಂದಾಗಿ ಲಾಲ್ ಸಲಾಂ ಸಿನಿಮಾ ನಿರೀಕ್ಷೆ ಮೂಡಿಸಿದೆ. ಟ್ರೈಲರ್ ಬಿಡುಗಡೆ ಬಳಿಕ ಸಿನಿಮಾ ಮೇಲಿನ ನಿರೀಕ್ಷೆ ಹೆಚ್ಚಾಗಿದೆ. ಹಿಂದೂ ಮುಸ್ಲಿಂ ಧರ್ಮಗಳ ನಡುವೆ ಘರ್ಷಣೆ ಮತ್ತು ಸಾಮರಸ್ಯದ ಕಥೆಯನ್ನ ಲಾಲ್ ಸಲಾಂ ಸಿನಿಮಾ ವಿವರಿಸಲಿದೆ. ಕಥೆಯ ಬಗ್ಗೆ ಸುಳಿವು ನೀಡುವಂತಹ ಅನೇಕ ಡೈಲಾಗ್ಗಳು ಟ್ರೈಲರ್ನಲ್ಲಿವೆ. ಜನರು ಯಾವ ದೇವರ ಮೇಲೆ ನಂಬಿಕೆ ಇಡ್ತಾರೆ ಎಂಬುದು ಮುಖ್ಯವಲ್ಲ, ಎಲ್ಲ ದೇವರು ಒಂದೇ ಎಂಬಿತ್ಯಾದಿ ಡೈಲಾಗ್ಗಳು ಗಮನ ಸೆಳೀತಾ ಇದ್ದಾವೆ. ಈ ಸಿನಿಮಾದಲ್ಲಿ ಭರ್ಜರಿ ಆಕ್ಷನ್ ದೃಶ್ಯಗಳು ಕೂಡ ಇವೆ. ನಟಿ ತ್ರಿಷಾ ಅವರು ಹಲವು ವರ್ಷಗಳಿಂದ ಚಿತ್ರರಂಗದಲ್ಲಿ ಆಕ್ಟಿವ್ ಆಗಿದ್ದಾರೆ. ಅವರು ಹಲವು ಸ್ಟಾರ್ ಹೀರೋಗಳ ಜೊತೆ ತೆರೆ ಹಂಚಿಕೊಂಡಿದ್ದಾರೆ. ಈಗ ಅವರು ಚಿರಂಜೀವಿ ನಟನೆಯ ವಿಶ್ವಂಬರಂ ಚಿತ್ರಕ್ಕೆ ನಾಯಕಿಯಾಗಿ ಆಯ್ಕೆಯಾಗಿದ್ದಾರೆ. ಈ ವಿಚಾರವನ್ನ ತಂಡದವರೇ ಅಧಿಕೃತ ಘೋಷಣೆ ಮಾಡಿದ್ದಾರೆ.
ತೆರೆ ಮೇಲೆ ಮತ್ತೊಮ್ಮೆ ಇವರ ಕಾಂಬಿನೇಷನ್ ನೋಡೋದಕ್ಕೆ ಫ್ಯಾನ್ಸ್ ಕೂಡ ಕಾದಿದ್ದಾರೆ. ತ್ರಿಷಾನ welcome ಮಾಡಿರೋ ಫೋಟೋ ವೈರಲ್ ಆಗಿದೆ. ಚಿರಂಜೀವಿ ಅವರು ವಿಶ್ವಂಬರಂ ಸಿನಿಮಾದ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಅರವತ್ತೆಂಟನೇ ವಯಸ್ಸಿನಲ್ಲೂ ಜಿಮ್ ಮಾಡ್ತಾ ಈ ಚಿತ್ರಕ್ಕೆ ರೆಡಿ ಆಗ್ತಾ ಇದ್ದಾರೆ ಚಿರಂಜೀವಿ. ಈ ಸಿನಿಮಾದಲ್ಲಿ ಅವರು ಮಾಸ್ ಅವತಾರ ತಾಳಲಿದ್ದಾರೆ ಎಂದು ಹೇಳಲಾಗ್ತಾ ಇದೆ. ಈಗ ಚಿರುಗೆ ಜೊತೆಯಾಗಿ ತ್ರಿಷಾ ನಟಿಸ್ತಾ ಇದ್ದಾರೆ ಎನ್ನುವ ಅಪ್ಡೇಟ್ ಸಿಕ್ಕಿದೆ. ಸ್ಟಾಲಿನ್ ಸಿನಿಮಾದಲ್ಲಿ ತ್ರಿಷಾ ಹಾಗೂ ಚಿರಂಜೀವಿ ಒಟ್ಟಾಗಿ ತೆರೆ ಹಂಚಿಕೊಂಡಿದ್ರು. ಈಗ ಎರಡನೇ ಬಾರಿಗೆ ಇಬ್ಬರು ಮತ್ತೆ ಒಂದಾಗ್ತಿದ್ದಾರೆ. ವಿಶ್ವಂಬರಂ ಚಿತ್ರದ ಟ್ರೈಲರ್ ಸಂಕ್ರಾಂತಿ ಸಂದರ್ಭದಲ್ಲಿ ರಿಲೀಸ್ ಆಗಿತ್ತು. ಈ ಟೀಸರ್ ಗಮನ ಕೂಡ ಸೆಳೆದಿತ್ತು. ಟೀಸರ್ನಲ್ಲಿ ತೋರಿಸಿದ ವಿಷುವಲ್ಸ್ಗೆ ಮೆಚ್ಚುಗೆ ಸಿಕ್ಕಿತ್ತು. ಯುವಿ ಕ್ರಿಯೇಷನ್ಸ್ ಈ ಚಿತ್ರವನ್ನ ದೊಡ್ಡ ಬಜೆಟ್ನಲ್ಲಿ ಸಿದ್ಧಪಡಿಸ್ತಾ ಇದೆ. ಚಿರಂಜೀವಿ ವೃತ್ತಿ ಬದುಕಲ್ಲೇ ಅತಿ ದೊಡ್ಡ ಬಜೆಟ್ನ ಸಿನಿಮಾ ಇದಾಗಲಿದೆ ಎಂದು ಹೇಳಲಾಗ್ತಾ ಇದೆ. ಈ ಚಿತ್ರ ಮುಂದಿನ ವರ್ಷ ಜನವರಿ ಹತ್ತರಂದು ರಿಲೀಸ್ ಆಗಲಿದೆ. ಇದು ಸಂಕ್ರಾಂತಿ ಸಂದರ್ಭದಲ್ಲಿ ರಿಲೀಸ್ ಆಗ್ತಾ ಇರೋದ್ರಿಂದ ನಿರೀಕ್ಷೆ ಕೂಡ ಜಾಸ್ತಿಯಾಗಿದೆ. ಬಿಗ್ ಬಾಸ್ ಮುಕ್ತಾಯವಾಯಿತು, ಮುಂದೇನು? ಬಿಗ್ ಬಾಸ್ ಮನೆಯಲ್ಲಿ ನೂರ ಹನ್ನೆರಡು ದಿನ ಕಳೆದು ಬಂದ ಎಲ್ಲಾ ಸ್ಪರ್ಧಿಗಳ ಮುಂದೆ ಇರುವ ಬಹುದೊಡ್ಡ ಪ್ರಶ್ನೆ ಇದು. ಇದಕ್ಕೆ ಅನೇಕರು ಉತ್ತರವನ್ನ ಕಂಡುಕೊಳ್ಳುವ ಪ್ರಯತ್ನವನ್ನ ಸದ್ಯಕ್ಕೆ ಮಾಡ್ತಿದ್ದಾರೆ. ಆ ಪೈಕಿ ಬಿಗ್ ಬಾಸ್ ಕಿರೀಟವನ್ನ ಮುಡಿಗೇರಿಸಿಕೊಂಡ ಕಾರ್ತಿಕ್ ಮಹೇಶ್ ಭವಿಷ್ಯದ ಬಗ್ಗೆ ಸ್ಪಷ್ಟವಾದ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಹೌದು, ಸಾಮಾನ್ಯವಾಗಿ ಹೊರ ಜಗತ್ತಿನಲ್ಲಿ ಒಳ್ಳೆ ಹೆಸರು ಮಾಡಿದವರು ಕೂಡ ಬಿಗ್ ಬಾಸ್ ಮನೆಯೊಳಗಿನ ವರ್ತನೆಗಳಿಂದ ಹೆಸರು ಕೆಡಿಸಿಕೊಂಡಿದ್ದು ಇದೆ. ಆದ್ರೆ ಅದೆಂಥ ಸವಾಲು ಬಂದರೂ ತಾವು ತಾವಾಗೇ ಉಳಿದ ಸಹಜವಾದ ವರ್ತನೆಗಳಿಂದ ಕನ್ನಡಿಗರ ಮನಗೆದ್ದಿದ್ದ ಕಾರ್ತಿಕ್ ಸದ್ಯಕ್ಕೆ ಚಿತ್ರರಂಗದಲ್ಲಿ ಗಟ್ಟಿ ನೆಲೆಯೂರುವ ಮನಸ್ಸು ಮಾಡಿದ್ದಾರೆ. ಇದಕ್ಕೆ ಪೂರಕವಾಗಿ ಸಿನಿಮಾ ಅವಕಾಶ ಕಾರ್ತಿಕ್ ಅವರನ್ನ ಅರಸಿ ಬರ್ತಾ ಇವೆ. ಜಾಹೀರಾತುಗಳಲ್ಲಿ ನಟಿಸುವಂತೆ ಕೂಡ ಕೆಲವರು ಕಾರ್ತಿಕ್ ಹಿಂದೆ ದುಂಬಾಲು ಬಿದ್ದಿದ್ದಾರೆ. ಹಾಗಂತ ಸಿಕ್ಕಿ ಸಿಕ್ಕಿದ್ದನ್ನೆಲ್ಲ ಕಾರ್ತಿಕ್ ಒಪ್ಕೊಳ್ತಾ ಇಲ್ಲ. ಅವಸರವೇ ಅಪಾಯಕ್ಕೆ ಕಾರಣವೆಂದು ಮನಗಂಡಿರುವ ಕಾರ್ತಿಕ್ ಒಳ್ಳೊಳ್ಳೆಯ ಆಫರ್ಗಳ ನಿರೀಕ್ಷೆಯಲ್ಲಿದ್ದಾರೆ. ನಿರ್ದೇಶಕರು ಯಾರೇ ಇರಲಿ, ನಿರ್ಮಾಪಕರು ಎಷ್ಟೇ ದೊಡ್ಡವರು ಇರಲಿ, ಅತ್ಯುತ್ತಮ ಕತೆ ಸಿಕ್ಕರೆ ನಾನು ನಟಿಸಲು ಸಿದ್ಧವೇನೆ ಎಂದು ಹೇಳಿದ್ದಾರೆ. ರಾಕಿಂಗ್ ಸ್ಟಾರ್ ಯಶ್ ಎಲ್ಲೇ ಹೋದ್ರೂ ಅವರ ಜೊತೆ ಸದಾ ಇರುವವರು ಬಾಡಿಗಾರ್ಡ್ ಶ್ರೀನಿವಾಸ್. ಕಳೆದ ಕೆಲವು ವರ್ಷಗಳಿಂದ ಯಶ್ಗೆ ಬಾಡಿಗಾರ್ಡ್ ಆಗಿರುವವರ ಫಿಟ್ನೆಸ್ ಮಾಡೆಲ್ ಶ್ರೀನಿವಾಸ್. ತಮ್ಮ ಬಾಡಿಗಾರ್ಡ್ನ ಆತ್ಮೀಯವಾಗಿ ಕಾಣುವ ಯಶ್ ಇದೀಗ ಶ್ರೀನಿವಾಸ್ ಅವರ ಜನ್ಮದಿನವನ್ನ ಆಚರಿಸಿದ್ದಾರೆ. ಹೌದು, ಇತ್ತೀಚೆಗಷ್ಟೇ ಶ್ರೀನಿವಾಸ್ ತಮ್ಮ ಹುಟ್ಟುಹಬ್ಬವನ್ನ ಆಚರಿಸಿಕೊಂಡಿದ್ರು. ಯಶ್ ಸಮ್ಮುಖದಲ್ಲಿ ಶ್ರೀನಿವಾಸ್ ಕೇಕ್ ಕಟ್ ಮಾಡಿದ್ರು. ತಮ್ಮ ಬಾಡಿಗಾರ್ಡ್ ಶ್ರೀನಿವಾಸ್ ಅವರಿಗೆ ಕೇಕ್ ತಿನ್ನಿಸಿದ ಯಶ್ ಶುಭ ಹಾರೈಸಿದ್ದಾರೆ. ತಮ್ಮ ಬರ್ತ್ಡೇ ಸಂಭ್ರಮದ ಫೋಟೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿರುವಂತ ಶ್ರೀನಿವಾಸ್, ಇಂದು ನನ್ನ ಹುಟ್ಟುಹಬ್ಬ ಅತ್ಯಂತ ಆನಂದದಿಂದ ಕೂಡಿತ್ತು. ಯಶ್ ಅಣ್ಣ, ಸ್ನೇಹಿತರು ಹಾಗೂ ಕುಟುಂಬಸ್ಥರು ನನಗೆ ಪ್ರೀತಿಯ ಶುಭಾಶಯಗಳನ್ನ ತಿಳಿಸಿದ್ರು. ಇದು ನನ್ನ ಜೀವನದ ಅಮೂಲ್ಯ ದಿನ ಎಂದು Instagram ಬರೆದುಕೊಂಡಿದ್ದಾರೆ.
ನಟ ಜಗ್ಗೇಶ್ ಹಾಗೂ ಸಿನಿಮಾ ನಿರ್ದೇಶಕ ಗುರುಪ್ರಸಾದ್ ಜೋಡಿ ಮಠ, ಎದ್ದೇಳು ಮಂಜುನಾಥ ಸೇರಿದಂತೆ ಹಲವು ಹಿಟ್ ಸಿನಿಮಾಗಳಿಗೆ ಜನಪ್ರಿಯತೆ ಪಡೆದಿದೆ. ಈ ಜೋಡಿ ಮತ್ತೆ ರಂಗನಾಯಕ ಸಿನಿಮಾದಲ್ಲಿ ಒಟ್ಟಾಗ್ತಾ ಇದೆ. ಹದಿನೈದು ವರ್ಷಗಳ ನಂತರ ಜಗ್ಗೇಶ್ ಗುರುಪ್ರಸಾದ್ ಜೋಡಿ ಸಿನಿಮಾ ಮಾಡ್ತಾ ಇದ್ದು, ಮಾರ್ಚ್ ಎಂಟರಂದು ಶಿವರಾತ್ರಿ ವೇಳೆಗೆ ರಂಗನಾಯಕ ಸಿನಿಮಾ ಬಿಡುಗಡೆಗೆ ಸಜ್ಜುಗೊಳ್ತಾ ಇದೆ. ಇತ್ತೀಚೆಗೆ ಸಿನಿಮಾ ತಂಡ ರಂಗನಾಯಕ ಚಿತ್ರದ ಮೊದಲ ಹಾಡನ್ನ ಅನಾವರಣಗೊಳಿಸಿದ್ರು. ಗಾಳಿ ತಂಗಾಳಿ ಎಂಬ ಶೀರ್ಷಿಕೆಯ ಹಲವು ಕಾರಣಗಳಿಗಾಗಿ ಗಮನ ಸೆಳೆದಿದೆ. ಸಂಗೀತ ಸಂಯೋಜನೆ ಮಾಡಿರುವ ಅನೂಪ್ ಸಿಳಿನ್ ಮುನಿರಾಜು ಜೊತೆ ತಮ್ಮ ಧ್ವನಿಯನ್ನ ಕೂಡ ನೀಡಿದ್ದಾರೆ. ಗಾಳಿ ತಂಗಾಳಿ ಹಾಡು ಗುರುಪ್ರಸಾದ್ ಅವರ ಸಾಹಿತ್ಯದೊಂದಿಗೆ ಕನ್ನಡದ ಸತ್ವವನ್ನ ತೆರೆದಿಡುತ್ತೆ. ವಿಡಿಯೋ ಸಾಂಗ್ ಚಿತ್ರದ ನಾಯಕ ಜಗ್ಗೇಶ್ ಅವರ ಮೇಲಷ್ಟೇ ಕೇಂದ್ರೀಕೃತಗೊಳ್ಳದೆ ಜೂನಿಯರ್ ಅಂಬರೀಶ್, ರವಿಚಂದ್ರನ್, ವಿಷ್ಣುವರ್ಧನ್, ರಾಜ್ಕುಮಾರ್, ಶಂಕರ್ ನಾಗ್ ಸೇರಿ ಇನ್ನಿತರರನ್ನ ಚಿತ್ರೀಕರಿಸಲಾಗಿದೆ. ವಿಖ್ಯಾತ್ ಚಿತ್ರ ಪ್ರೊಡಕ್ಷನ್ ಬ್ಯಾನರ್ ಅಡಿಯಲ್ಲಿ ವಿಖ್ಯಾತ್ ಎಆರ್ ನಿರ್ಮಿಸಿರುವ ರಂಗನಾಯಕ ರಾಜಕೀಯ ವಿಡಂಬನೆ ಕಥಾಹಂದರವನ್ನ ಹೊಂದಿದೆ ಎಂದು ಹೇಳಲಾಗ್ತಾ ಇದೆ. ಜಿ ಸ್ಟುಡಿಯೋಸ್ ಚಿತ್ರ ವಿತರಣೆ ಹಕ್ಕನ್ನ ಪಡೆದಿದ್ದು, ಈ ಚಿತ್ರ ತಮಿಳು ಕಿರುತೆರೆ ನಟಿ ರಚಿತಾ ಮಹಾಲಕ್ಷ್ಮಿ ಅವರನ್ನ ಸ್ಯಾಂಡಲ್ವುಡ್ಗೆ ಪಾದಾರ್ಪಣೆ ಮಾಡಿಸ್ತಾ ಇದೆ. ಇದಿಷ್ಟು ಇವತ್ತಿನ ಸಿನಿಯಾನ. ನಾಳೆ ಮತ್ತಷ್ಟು ಹೊಸ ಸಿನಿ ಸುದ್ದಿಗಳ ಜೊತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Kannada medium twenty four into seven.